ನಿಮಗೆಲ್ಲ ಗೊತ್ತೇ ಇದೆ, ಹಿಂದಿನ ಪ್ರಧಾನಿಗಳಾದಂಥ ಶ್ರೀಯುತ ಮನಮೋಹನ್ ಸಿಂಗ್ ಅವರು ಅವಧಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೆ ತಂದರು. ಅದು ಒಂದು ವಿಧದಲ್ಲಿ ಕ್ರಾಂತಿಕಾರಕವಾದಂಥ ಯೋಜನೆ ಅಂತ ನನ್ನ ಭಾವನೆ. ಅದೇ ರೀತಿ ಶ್ರೇಷ್ಠವಾದಂಥ ಕಾಯ್ದೆ ಅದು. ಮಹಾತ್ಮ ಗಾಂಧಿಯವರ ಕನಸೇನಿತ್ತು, ಗ್ರಾಮದ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ, ಆ ಕನಸಿಗೆ ಪೂರಕವಾಗಿದ್ದು ಈ ಕಾಯ್ದೆ ಮತ್ತು ಈ ಯೋಜನೆಗಳು. ಅದರಿಂದ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳಿರ್ಬೋದು, ಅಕಸ್ಮಾತ್ ಶಾಲೆಗಳ ದುರಸ್ತಿಗಳಿರ್ಬೋದು, ಚರಂಡಿ ವ್ಯವಸ್ಥೆಗಳಿರ್ಬೋದು, ರೈತರಿಗೆ ಬೇಕಾದಂತ ಇಂಗುಗುಂಡಿಗಳು, ನೂರಾರು ಟೈಪ್ ಕೆಲಸ ಕಾರ್ಯಗಳು ನರೇಗಾ ಮೂಲಕ ಆಗ್ತಾ ಇದೆ. ಅದರಿಂದ ಗ್ರಾಮದಲ್ಲಿ ಕೆಲಸ ಕೊಡೋದ್ರ ಮೂಲಕ ಅಲ್ಲಿಯ ಆರ್ಥಿಕ ಬಡವರ ಆರ್ಥಿಕ ಅಭಿವೃದ್ಧಿ ಕೂಡ ಆಗ್ತಾ ಇದೆ. ಇಂಥ ಒಂದು ಯೋಜನೆಯನ್ನ ನೆನೆಗುದಿಗೆ ಬೀಳೋ ರೀತಿಯಲ್ಲಿ 40% ರಾಜ್ಯ ಸರ್ಕಾರ ಕೊಡಬೇಕು ಅಂತ ಒಂದು ಕಾನೂನು ಮಾಡಿದ್ದಾರೆ. ಎಲ್ಲ ರಾಜ್ಯ ಸರ್ಕಾರಗಳು ಮೊದಲಷ್ಟು ಈ ತೆರಿಗೆ ಹಣಗಳು ಕರೆಕ್ಟಾಗಿ ಬರದೇ ಇರೋದ್ರಿಂದ ರಾಜ್ಯ ಸರ್ಕಾರಗಳು ಕೂಡ ಆರ್ಥಿಕವಾಗಿ ಹಿಂದುಳಿತಾವೆ. ಕರೆಕ್ಟಾಗಿ ಬರಬೇಕಾದ ಪಾಲು ಕೂಡ ಬರ್ತಾ ಇಲ್ಲ. ಅಂತ ಪರಿಸ್ಥಿತಿ 40% ಕೊಡ್ಬೇಕಾದ್ರೂ ಕಷ್ಟ ಆಗೋದ್ರಿಂದ ಈ ಕಾರ್ಯಕ್ರಮಗಳು ಈ ಒಂದು ನರೇಗಾನೇ ನೆನೆಗುದಿ ಬಿದ್ದೋಗುತ್ತೇನೋ ಅನ್ನೋ ಒಂದು ಭಾವನೆ ಬರ್ತಾ ಇದೆ. ಒಟ್ಟಾರೆ ಹೇಳ್ಬೇಕಾದ್ರೆ ಈಗಿರೋ ಸರ್ಕಾರ, ಬಿಜೆಪಿ ಸರ್ಕಾರ ಏನು ಗ್ರಾಮ ವಿರೋಧಿಗಳ ಕೆಲಸ, ಗ್ರಾಮ ವಿರೋಧಿ ಭಾವನೆ ಇಟ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಇವರು ಮಾಡ್ತಾ ತಂದಿರೋ ಕಾನೂನುಗಳೆಲ್ಲ ಏನಾಗುತ್ತೆ, ಗ್ರಾಮಕ್ಕೆ, ಗ್ರಾಮದ ಅಭಿವೃದ್ಧಿಗೆ ಮಾರಕವಾಗ್ತಾ ಅಂತ ನನ್ನ ಭಾವನೆ. ಇಂಥ ಇಡೀ ಗ್ರಾಮ ಅಭಿವೃದ್ಧಿಯ ವಿರೋಧಿಗಳು ಇವರು ಅನ್ನೋ ಒಂದು ಭಾವನೆ ನಮಗೆಲ್ಲ ಮೂಡ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮಗಳನ್ನ, ಇಂಥ ಒಂದು ಮಸೂದೆಯನ್ನ ಇವರು ತರಬಾರ್ದಾಗಿತ್ತು ಅನ್ನೋ ನನ್ನ ಭಾವನೆ. ಇಂಥ ಯಾರ್ಯಾದ್ರ ಹಿನ್ನೆಲೆ ಇದೆ ಅವ್ರಿಗೆ ಗೊತ್ತಿಲ್ಲ. ಗ್ರಾಮದ ಬಗ್ಗೆ ಪ್ರೀತಿ ಇರುವಂತರು, ಗ್ರಾಮದ ಅಭಿವೃದ್ಧಿ ಬಯಸುವಂತ ಒಂದು ಸರ್ಕಾರಗಳು ಯಾವತ್ತೂ ಇಂಥ ಕಾನೂನುಗಳು ತರೋದಿಲ್ಲ. ಹಾಗೇನೆ ಹೆಸರು ಕೂಡ ಅಷ್ಟೇನೆ. ಮಹಾತ್ಮ ಗಾಂಧಿಯವರು ಇಡೀ ನಮ್ಮ ರಾಷ್ಟ್ರಕ್ಕೆ ಅವರ ಸ್ವಂತ ಸುಖವನ್ನು ತ್ಯಜಿಸಿ ಇಡೀ ರಾಷ್ಟ್ರವನ್ನ ತಿರುಗಾಡಿ ನಮಗೆ ಸ್ವಾತಂತ್ರ್ಯದ ಜೀವಮಾನವನ್ನೇ ತೆಗೆದಂಥವ್ರು, ನಮಗೆ ಸ್ವಾತಂತ್ರ್ಯ ತಂದುಕೊಡುತ್ತೆ. ಅಂಥವ್ರ ಹೆಸರನ್ನು ಕೂಡ ಚೇಂಜ್ ಮಾಡೋದು ಅದು ಅಮಾನವೀಯ ಅಂತ ನನ್ನ ಭಾವನೆ. ಇವತ್ತು ಯಾವುದೇ ಸರ್ಕಾರಗಳಿರಲಿ, ಯಾವುದೇ ಸಮಾಜಗಳಿರಲಿ, ಈಗ ಏನಾಗಿದೆ ಅಂದ್ರೆ ಮಹಾತ್ಮ ಗಾಂಧಿಯ ಹೆಸರನ್ನೇ ಮರೀತಾ ಇದ್ದಾರೆ ಎಲ್ಲರೂ ಕೂಡ. ಆಯಾ ಪಕ್ಷದ ನಾಯಕರು ಯಾರಿದ್ರು ಅಂತ ಅವ್ರನ್ನ ನಾಯಕರನ್ನ ಹೆಸರಿಡಕ್ ಹೋಗೋದು, ಅಥವಾ ಯಾವುದೋ ಒಂದು ಓಟ್ ಬರ್ತದೆ ಅಂತ ಅಂದ್ಬಿಟ್ಟು ಪ್ರಬಲ ಜಾತಿಗಳ ಹೆಸರಿಟ್ಟ ನಾಯಕರ ಹೆಸರಿಟ್ಕೊಳಕ್ ಹೋಗೋದು, ಇವೆಲ್ಲ ಮಾಡಿ ಯಾರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನ ಜೀವನನೇ ಮುಡುಪಾಗಿಟ್ಟಿದ್ರು ಅಂತ ಮಹಾತ್ಮನ ಹೆಸರಿಗೆ ಅಪಚಾರ ಮಾಡ್ತಾ ಇದ್ದಾರೆ. ಇಂಥ ಅಪಚಾರ ಆಗಬಾರ್ದು, ಅವ್ರ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ ನನ್ನ ಭಾವನೆ. ಇಂಥ ಒಂದು ಇವರ ಕಾಯ್ದೆಗಳು, ಇವರ ಹೆಸರು ಚೇಂಜ್ ಮಾಡೋದ ಈ ಎಲ್ಲ ವಿಧಾನಗಳನ್ನ ನಾನು ವೈಯಕ್ತಿಕವಾಗಿ ಖಂಡಿಸ್ತೀನಿ. ಇದು ಮುಂದೆ ಈ ತರ ಒಂದು ಮುಂದುವರಿಬಾರ್ದು ಅನ್ನೋ ಒಂದು ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೀನಿ.